ಇವತ್ತು ಪ್ರಿನ್ಸೆಸ್ ಕಟ್ ಬ್ಲೌಸನ್ನು ಕಟ್ಟಿಂಗ್ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಮೆಜರ್ಮೆಂಟ್ ಬ್ಲೌಸಲ್ಲಿ ಮೆಜರ್ಮೆಂಟ್ ಹೇಗೆ ತೆಗೆದುಕೊಳ್ಳುವ ಅಂತ ನೋಡುವ ಇವತ್ತು. ಈಗ ಬ್ಲೌಸ್ ಉದ್ದ ಹೇಗೆ ಕಟ್ಟಿಂಗ್ ಮಾಡೋದು ನೋಡುವ.
ಮೆಜರ್ಮೆಂಟ್ ಲೆಂತ್ ಬಂದು ಹನ್ನೆರಡೂವರೆ ರೆಡಿ ಉಂಟು. ಪ್ಲಸ್ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಒಂದು ಇಂಚು ಸೇರಿಸ್ಕೋಬೇಕು.
ಲೆಂತ್ ಬ ಹದಿಮೂರು ಇಂಚು ಉಂಟು
ಹದಿಮೂರುವರೆ ಆಯಿತು.
Ready length. ಸ್ಟಿಚ್ಚಿಗೆ ಒಂದು ಇಂಚು ಸೇರಿಸಿ ಹದಿನಾಲ್ಕು ಇಂಚು ಲೆಂತ್.
ಈಗ ವೇಸ್ಟ್ ಮಾರ್ಕ್ ತೆಗಿತಿದ್ದೇನೆ.
ವೇಸ್ಟ್ ಬಂದು ಇಪ್ಪತ್ತೆಂಟು
ವೇಸ್ಟ್ ಬಂದು ಇಪ್ಪತ್ತೆಂಟು ಇಂಚು.
ರೆಡಿ ವೇಸ್ಟ್ ಇದು.
ಇಪ್ಪತ್ತೆಂಟು ಅರ್ಧ ಹದಿನಾಲ್ಕು, ಹದಿನಾಲ್ಕರ ಅರ್ಧ ಏಳು ಇಂಚು.
ಈಗ ಚೆಸ್ಟ್ ಮೆಜರ್ಮೆಂಟ್
ಇಪ್ಪತ್ತೆಂಟರಲ್ಲಿ ನಾಲ್ಕು ಭಾಗ ಮಾಡಬೇಕು. ಇಪ್ಪತ್ತೆಂಟರಲ್ಲಿ ನಾಲ್ಕು ಭಾಗ ಮಾಡಿದರೆ ಏಳು ಇಂಚು. ಮೂರು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬರ್ತದೆ. ಆಗ ಹತ್ತು ಇಂಚು ನಾವು ತಗೊಳ್ಬೇಕು. ಈಗ ಚೆಸ್ಟ್ ಚೆಸ್ಟ್ ಮಾರ್ಕ್ ಹಾಕಿ ಮೆಜರ್ಮೆಂಟ್ ತೆಗಿತಾ ಇದ್ದೇನೆ.
ರೆಡಿ ಮೂವತ್ತೆರಡು ಇಂಚು ಉಂಟು ಚೆಸ್ಟ್.
ರೆಡಿ ಚೆಸ್ಟು ಮೂವತ್ತೊಂಬತ್ತುಂಟು, ಪ್ಲಸ್ ಒಂದು ಇಂಚು ಸೇರಿಸ್ಕೊಳ್ತಿದ್ದೇನೆ.
ರೇಗಲ್ ಮೆಜರ್ಮೆಂಟ್
ರೇಗಲ್ ರೇಗಲ್ ಹದಿನೈದು ಇಂಚು ರೆಡಿ.
ಹದಿನೈದು ರೆಡಿ ಉಂಟು. ರೇಗಲ್ ರೆಡಿ ಮೆಜರ್ಮೆಂಟ್ ಹದಿನೈದು. ಸ್ಲೀವ್ ಲೆಂತು ಒಂಬತ್ತು ಇಂಚುಂಟು. ಸ್ಲೀವ್ ರೌಂಡ್ ಹತ್ತು ಇಂಚು ರೆಡಿ. ನಾವು ಮತ್ತೆ ಮಾರ್ಜಿನಿಗೆ ಎಷ್ಟು ಬೇಕು, ಒಂದು ಇಂಚು ಒಂದೂವರೆ ಇಂಚು ಅಷ್ಟು ನಾವು ಮಾರ್ಜಿನ್ ಇಟ್ಕೋಬೋದು.
ಇದು ಬೋಟ್ ನೆಕ್ ಆದ್ದರಿಂದ ನಾಲ್ಕು ಇಂಚು ನೆಕ್ಕಿದು ವಿಡ್ತ್ ತಗೋಬೇಕು. ನೆಕ್ಕಿದು ಲೆಂತ್ ಬಂದು ಆರು ಇಂಚು ಸಾಕು, ಮೆಜರ್ಮೆಂಟಲ್ಲಿ ಆರು ಇಂಚೇ ಉಂಟು. ಶೋಲ್ಡ್ರ್ ಹದಿನೈದು ಉಂಟು. ನೆಕ್ ಡೌನ್ ಬಂದು ಮೂರು ಇಂಚು ಉಂಟು ಬ್ಯಾಕ್ ನೆಕ್. ಮತ್ತು ಪ್ಯಾಟರ್ನು ನಾವು ಎಷ್ಟು ಇಂಚು ಬೇಕೋ ಅಷ್ಟು ಪ್ಯಾಟರ್ನ್ ಮಾಡ್ಕೋಬೋದು. ಇವರು ಡೀಪ್ ಬೇಡ, ಇದರಷ್ಟೇ ಇರಲಿ ಅಂತ ಹೇಳಿದ್ದಾರೆ. ಅದೇ ಮೆಜರ್ಮೆಂಟಿಗೆ ಬೇರೆ ಪ್ಯಾಟರ್ನನ್ನು ಮಾಡ್ತೇವೆ. ಈಗ ಅದು ಮೆಜರ್ಮೆಂಟ್ ಬರೆದಿಟ್ಕೊಂಡ್ವಲ್ವಾ, ಅದೇ ಮೆಜರ್ಮೆಂಟ್ ನೋಡಿ ಮಾರ್ಕ್ ಹಾಕ್ಕೊಂಡು ಹೋಗ್ತೇವೆ. ಈಗ ಲೈನಿಂಗ್ ಸ್ವಲ್ಪ ಉದ್ದಗಿಡ್ಡ ಉಂಟು, ಅದನ್ನು ಸರಿ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡಿ ಈಗ ಮಾರ್ಕ್ ಹಾಕ್ತಾ ಇದ್ದೆ. ಇದು ಸ್ಟಿಚಿಂಗ್ ಮಾರ್ಜಿನ್.
ಹದಿನಾಲ್ಕು ಇಂಚ್ ಲೆಂತ್. ಇದರಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಹದಿನಾಲ್ಕು ಉಂಟು. ಬ್ಲೌಸು ವಿಡ್ತ್ ಬಂದು ಇಪ್ಪತ್ತೆಂಟು ಉಂಟು ರೆಡಿ. ಇಪ್ಪತ್ತೆಂಟು ವೇಸ್ಟ್ ಬಂದು ಇಪ್ಪತ್ತೆಂಟು, ಇಪ್ಪತ್ತೆಂಟರ ಅರ್ಧ ಹದಿನಾಲ್ಕು, ಹದಿನಾಲ್ಕು ಅರ್ಧ ಏಳು ಇಂಚ್ ಆಗ್ತದೆ. ಏಳು ಇಂಚಿಗೆ ಮಾರ್ಕ್ ಮಾಡಿ ಮೂರು ಇಂಚು ನಾವು ಮಾರ್ಜಿನಿಗೆ ಎಕ್ಸ್ಟ್ರಾ ತಗೊಳ್ಬೇಕು. ಅದರಲ್ಲಿ ಟಕ್ಸ್ ಮತ್ತು ಮಾರ್ಜಿನ್ಗೆ ಸಿಗ್ತದೆ ಮೂರು ಇಂಚಲ್ಲಿ. ಟೋಟಲ್ ಹತ್ತು ಇಂಚಾಯಿತು. ಹತ್ತು ಇಂಚು ಈಚೆ ಸಹ ಹದಿನಾಲ್ಕು ಇಂಚು ಉದ್ದ, ಹತ್ತು ಇಂಚು ಅಗಲ. ಅದು ಮಾರ್ಕ್ ತೆಗೆದು ಈಗ ಬಾಕ್ಸ್ ಶೇಪ್ ಹಾಕಬೇಕು. ನಾಲ್ಕು ಇಂಚು ಟಕ್ಸ್, ಬ್ಯಾಕ್ ಟಕ್ಸ್, ನಾಲ್ಕು ಇಂಚು ಉದ್ದ ಟಕ್ಸಿದುದ್ದ. ಶೋಲ್ಡ್ರ್ ಬಂದುಬಿಟ್ಟು ಹದಿನೈದು, ಹದಿನೈದರ ಅರ್ಧ ಏಳುವರೆ, ಏಳುವರೆಗೆ ಮಾರ್ಕ್ ಹಾಕ್ತಿದ್ದೇನೆ. ಅಲ್ಲಿಂದ ಶೋಲ್ಡ್ರಿಂತ ಈಚೆ ಎರಡೂವರೆ ತಗೊಂಡ್ರೆ ನಮಗೆ ನೆಕ್ಕಿದು ವಿಡ್ತ್ ಸಿಗ್ತದೆ. ಮೂರು ಇಂಚು ಡೌನ್ ತಗೊಂಡು ನೆಕ್ ಡೌನು. ನೆಕ್ ವಿಡ್ತ್ ಬಂದು ನಾಲ್ಕು, ನಾಲ್ಕೂವರೆ ಎಲ್ಲ ತಗೊಳ್ಬೋದು. ಈಗ ಸೇಪ್ ಹಾಕಿದೆ. ಈಗ ಬ್ಲೌಸಲ್ಲಿ ಎಷ್ಟು ಇಂಚ್ ಡೀಪ್ ಉಂಟು ನೋಡಿ, ಹಾಗೆಯೇ ಅದರಷ್ಟೇ ಡೀಪ್ ಸಾಕಂತೆ ಅವರಿಗೆ. ಈಗ ಬ್ಲೌಸ್ ಇದೆ ಮೆಜರ್ಮೆಂಟಲ್ಲಿ ಬ್ಯಾಕ್ ಪಟ್ಟಿ ಎಷ್ಟುಂಟು ನೋಡುವ, ನೋಡಿ ಅಷ್ಟಕ್ಕೆ ಡೀಪಿಗೆ ಸೇಪನ್ನು ಹಾಕ್ತೇನೆ.
ನಮಗೆ ಯಾವುದು ಬೇಕು ಅದು ಪ್ಯಾಟರ್ನ್ ಇದರಲ್ಲಿ ಮಾಡ್ಕೋಬೋದು. ಹಾರ್ಟ್ ಶೇಪ್ ಬರ್ತದೆ, ಲೀಫ್ ಶೇಪ್ ಬರ್ತದೆ, ಡ್ರಾಪ್ ಶೇಪು, ಯಾವುದು ಬೇಕು ನಮಗೆ ಅದನ್ನು ನಾವು ಮಾರ್ಕ್ ಹಾಕ್ಕೊಳ್ಬೋದು. ಹೇಗೆ ಬೇಕೋ ಹಾಗೆ, ನಮಗೆ ಯಾವ ಪ್ಯಾಟರ್ನ್ ಬೇಕು ಹಾಗೆ. ಈಗ ರೇಗಲ್ಲ ಲೆಂತ್ ಆರು ಇಂಚು ತಗೊಂಡಿದೆ. ಸ್ವಲ್ಪ ತೂರ ಇದ್ದರೆ ನಾವು ಜಾಸ್ತಿ ತಗೊಳ್ಬೋದು, ಏಳು ಇಂಚು ಹೀಗೆಲ್ಲ ತಗೊಳ್ಬೋದು. ಅವರು ಮೆಜರ್ಮೆಂಟ್ ಬ್ಲೌಸಲ್ಲಿ ಆರು ಇಂಚು ಮಾತ್ರ ಉಂಟು. ಈಗ ಆರು ಇಂಚಿಗೆ ಮಾತ್ರ ನಾನು ಹಾರ್ಮೋಲ್ ಡೌನ್ ತಗೊಂಡೆ. ಈಗ ಅದೇ ಮಾರ್ಕ್ ಮೇಲೆ ನಾವು ಕಟ್ಟಿಂಗ್ ಮಾಡ್ಕೊಂಡು ಹೋದರೆ ಆಯಿತು.
ಹ್ಞೂ.
ಈಗ ಬ್ಯಾಕ್ ಕಟ್ಟಿಂಗ್ ಮಾಡಿ ತೆಗ್ದಾಯಿತು.
ಲೈನಿಂಗ್
ರಜೆ ಇವತ್ತು?
ಈಗ ಫ್ರಂಟ್ ಕಟ್ಟಿಂಗ್ ಮಾಡಲಿಕ್ಕುಂಟು.
ಇಲ್ಲ, ನೈಟ್ ಡ್ಯೂಟಿ ಇದೆ. ಇವು ಎಲ್ಲ ಹುಡುಗರ ಹಂಗೆ ಅಕ್ಕ ಇವು.
ಹ್ಞೂ, ಹುಡುಗರಂಗಿ ಲಂಗ ಎಲ್ಲ ಉಂಟು ನೋಡಿ ಇದರಲ್ಲಿ.
ಇದ ಸೇಜ್ನ್ಯಾಗ ಒಂದಿಟ್ಟು ದೊಡ್ಡ ಬೇಕಾಗೈತೆ ಅಕ್ಕ ಇದಕ್ಕೆ.
ಅಂದರೆ ಇದು ಮ್ಯಾಲಿಂತ್ರನ ಇದನ್ನೇ ಉಂಟಲ್ಲ, ಇದು ನಿಮಗೆ ಕಟ್ಟವು ಇಲ್ಲಿ.
ಈಗ ಬ್ಯಾಕ್ ಪೀಸನ್ನು ಅದರ ಮೇಲೆ ಇಟ್ಟು ಈಗ ಫ್ರಂಟ್ ಪೀಸ್ ತೆಗಿಬೋದು.
ಕಟ್ಟುಲ್ಯಾಕ ಯಾಕ ಹಿಂಗ ಹಿಂಗ ಇದ್ರು ಒಳ್ಳೇದಕ್ಕ.
ಯಾಕಂದರೆ ಇದಕ್ಕೆ ಪ್ಯಾಷನ್ ಪಟ್ಟಿ ಎಲ್ಲ ಇಲ್ಲ, ಪ್ರಿನ್ಸಸ್ ಕಟ್ ಬ್ಲೌಸು ಪ್ಯಾಷನ್ ಪಟ್ಟಿ ಇಲ್ಲ ಇದಕ್ಕೆ.
ತರ್ತೇನೆ ತಗೋ, ತಂದಿಡ್ತೇನೆ ಆಯಿತಾ?
ಈಗ ಅದೇ ಮೆಜರ್ಮೆಂಟಿಗೆ ಲೆಂತ್ ತಗೊಂಡೆ. ಈಗ ಹಿಂಭಾಗ ವಿಡ್ತಿಗಿಂತ
ಭಾಳ ಬೇಜಾರಾಗ್ಬಿಟ್ಟೈತೆ.
ಹ್ಞೂ, ಮತ್ತು ಕೆಲಸ ಇದ್ದರೆ ಏನು ಅನ್ಸೋದಿಲ್ಲ.
ಒಂದೂವರೆ ಇಂಚು ನಾವು ಟಕ್ಸಿಗೆ ಜಾಸ್ತಿ ಇಡಬೇಕು. ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಂಡೆ.
ನಮ್ಮ ಕಸ್ತೂರಿ ತಂದಾಳ ಮನೇಲಿ ಎರಡು ಅದಾವು.
ರೇಗಲ್ ಹತ್ರ ಅರ್ಧ ಇಂಚು.
ನಾ ರೊಕ್ಕ ಕೊಡ್ತೀನಿ ಕೊಡ ಅಂದ್ರೆ ಒಲ್ಲೆ ಅಂದ್ರೆ ಒಲ್ಲೆ.
ಅದಕ್ಕೆ ಕೂಡ ಎಲ್ಲ ರೊಕ್ಕ ಕೊಟ್ಟು ತಗೋತೀವಿ ಅಕ್ಕ ಅಂದ್ರು
ಈಗ ಸ್ಟ್ರೇಟ್ ಮಾರ್ಕ್ ಹಾಕಿದೆ ಅದೇ ಲೆಂತಿಗೆ.
ಹ್ಞೂ, ನಾನು ನಿಮ್ಗೆ ತಂದು ಕೊಡ್ತೇನೆ ತಗೊಳ್ಳಿ, ಆಯಿತಾ?
ಹಾಂ ಹಾಂ
ಇವತ್ತು ಬಂದಿದ್ದೀರಲ್ಲ, ಶನಿವಾರ ಬನ್ನಿ, ನಾನು ಶನಿವಾರ ಹೋಗಿ ತೊಗೊಂಡು ಬರ್ತೇನೆ ನಿಮಗೆ.
ಹಾಂ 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 ಯಾರು ತೊಗೊಂಬ್ಯಾಕ? ನಾ ಬೇಕಾದ್ದು ಒಂದು ಒಯ್ತೀನಿ.
ಹ್ಞೂ,
ಇದಾಗಲೂ ಸಹ ಅಷ್ಟೇ ಬರ್ತದೆ. ಕಾಲು ಇಂಚು ನಾವು ಮುಂಭಾಗ ಜಾಸ್ತಿ ಸೇಪ್ ತಗೊಂಡ್ರೆ ಆಯಿತು.
ನೀ ರೊಕ್ಕ ಹೇಳಕ್ಕ, ನನಗ ನಿನಗ ಪೂರಟ ಬಿದ್ರ ತೊಗೊಂಡೋಕಿನಕ್ಕ. ನಿನ್ನ ಅರಿವಿ ನಿನ್ನ ಅಂಗಡಿಯಾಗ ಇರ್ತಕ್ಕ, ಸಿಟ್ಟು ತಿಳ್ಕೊಬೇಡಕ್ಕ.
ಹೌದಾ? ಇಲ್ಲ ಇಲ್ಲ ಇಲ್ಲ,
ನೆಕ್ ಲೆಂತ್ ಬಂದು ಆರು ಇಂಚು, ಮೆಜರ್ಮೆಂಟ್ ಆರು ಉಂಟು. ಇದು ಸಹ ಆರೇ ತೆಗೆದಿದ್ದೇನೆ, ಅವರಿಗೆ ಅದು ಕರೆಕ್ಟ್
ಪೇಟಿ ಕೊಟ್ಟನು ಸಿಗ್ತಾ ಅಕ್ಕ
ಎಲ್ಲ
ಆಗ್ತದಂತೆ ಬ್ಲೌಸು.
ಅರಿವಿದು?
ಎಲ್ಲ ಸಿಕ್
ಎಷ್ಟು ಬೀಳ್ತಾ ಅಕ್ಕ?
ಅವು ರೆಡಿಮೇಡ್
ಹ್ಞೂ
ಆರು ಇಂಚು ನೆಕ್ ಲೆಂತ್.
ನೋಡ್ಬೇಕು. ಈಗ ಯಾರು ಕೇಳೋದಿಲ್ಲಲ್ಲ, ಹಾಗಾಗಿ ಇಡಲಿಲ್ಲ ನಾನು.
ಹ್ಞೂ ಹ್ಞೂ
ಎಲ್ಲ ಸಿಗ್ತಾವು, ತಕೊಂಡು ಬಂದಿರ್ತೀನಿ. ತಗೊಳ್ಳೋರು ಇದ್ರೆ ಮಾತ್ರ ಅಲ್ಲ.
ಹಾಂ ಒಬ್ರೊಬ್ರು ತಗೋತಾರಕ್ಕ, ಒಬ್ರೊಬ್ರು ತಗೋಂಗಿಲ್ಲ.
ಈಗ ಎಲ್ಲರೂ ಸ್ಲಿಪ್ ಹಾಕೊಳ್ತಾರ.
ನಮಗೆ ಸಿರ್ಪ್ ಹಾಕೊಂಡು ರೂಢ ಇಲ್ಲ ಅಕ್ಕ.
ಹ್ಞೂ
ನಾ ಇದ್ದಿದ್ದೆ ಐತೆ ಅಕ್ಕ, ಎಲ್ಲಾರು ಬಡ್ಯಾರ ಹೇಳಂಗಿಲ್ಲ ಅಕ್ಕ ನಾವು.
ಹ್ಞೂ ಹ್ಞೂ
ಈಗ ನಾಲ್ಕು ಇಂಚು ಉಕ್ಸು ಪಟ್ಟಿಯಿಂದ ನಾಲ್ಕು ಇಂಚಿಗೆ ಈಗ ಅಷ್ಟು ಮಾರ್ಕ್ ಹಾಕಿದಷ್ಟು ಕಟ್ ಮಾಡಿ ತೆಗೆದು ಮೇಲೆ ಪೀಸ್ ತೆಗೆದು ನಿಮಗೆ ಪ್ರಿನ್ಸಸ್ ಕಟ್ಟಿಗೆ ಮಾರ್ಕ್ ಹಾಕೋದನ್ನು ತೋರಿಸ್ತೇನೆ.
ಹೊಕ್ಕಿನಕ್ಕ.
ಹ್ಞೂ
ಮನ್ಯಾಗಿದ್ದು ಬೇಜಾರು ಆಗ್ಬಿಟ್ಟೈತೆ ಅಕ್ಕ.
ಹ್ಞೂ ಹ್ಞೂ
ಒಂದು ಇದ್ರ ಕಡೆ ಬಂದಿದ್ದೆ ಅಕ್ಕ, ಆ ಅಮ್ಮನ ನೋಡೋದು, ಮೊಮ್ಮಕ್ಳು ನೋಡೋದು, ಇಲ್ಲೇ ಇರೋದು ಅಂತ ಬಂದಿದ್ದೆ ಅಕ್ಕ.
ಹಾಂ ಹಾಂ
ನಾನು ನಮ್ಮ ಅಣ್ಣ ಸುದ್ದಿ ತಗೊಂಬಂದಿದ್ನಕ್ಕ. ಸುದ್ದಿ ತರ ನಾವ್ ಏನಂದೀವಿ, ಸಂಬಳ ಕೇಳಪ್ಪ ಅಂತಂದ್ವಿ ನಾವು.
ಹ್ಞೂ ಹ್ಞೂ
ಹದಿನೈದು ಸಾವಿರ ಕೊಡ್ತಾರಂತೆ ಅಕ್ಕ.
ಹ್ಞೂ
ವಾರಕ್ಕ ಲೆಕ್ಕ ಮಾಡ್ಯಾಕ ಬರೀ ಐನೂರ ಬೀಳ್ತೆ ಅಕ್ಕ ಅದು ವಾರಕ್ಕ.
ದಿನ ಹಾಂ ಹಾಂ ತಿಂಗಳಿಗೆ.
ಇದಾರ ಪೂರಾಟ ಮಾಡಕ. ಇಲ್ಲಿ ಕಾಂಕ್ರೀಟ್ ವಾರ ಏಳ್ನೂರು ರೂಪಾಯಿ ತರ್ತೀವಿ ಅಕ್ಕ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಮುಂಭಾಗದ ನೆಕ್ ಕಟ್ ಮಾಡಿ ತೆಗೆದು
ಯಾಕಂತ ನಿನ್ನ ಕೈಯಂದು ಎಷ್ಟು ಅಕ್ಕ ಇದಕ್ಕೆ?
ಏಳ್ನೂರು ರೂಪಾಯಿ ಬೆಳ್ಳಿ.
ಏಳ್ನೂರು. ಹಾಂ, ಬೆಳಿಬೇಕ. ನಾ ಇನ್ನೇ ಕೈನ್ಯಾಕ ಎಂಟುನೂರು ಹೇಳಿನ್ಯಾಕ.
ಹ್ಞೂ
ತಟ ನನ್ನ ಕೈ ಬರ್ಲಾರ್ದೈತಿ ಅಕ್ಕ. ಎಂಟುನೂರು ಹೇಳಿನ. ಅಯ್ಯೋ ಪರಮಾತ್ಮ.
ಹ್ಞೂ
ನಾಲ್ಕು ಇಂಚು
ಇಲ್ಲೇ ಉಡುಪಿಯಲ್ಲೇ ತಗೊಂಡ್ಯಾಕ.
ಹ್ಞೂ ಉಡುಪಾಗತ್ತೆ.
ಬಟನ್ ಪಟ್ಟಿಯಿಂದ ನಾಲ್ಕು ಇಂಚಿಗೆ ಮಾರ್ಕ್ ಹಾಕಿದೆ.
ಅವು ಗ್ರಾಮ್ ಮೇಲೆ ಇರ್ತದೆ,
ಹ್ಞೂ
ಹಾಗಾಗಿ ಇರಬೇಕು.
ಈಗ ಈಗ ಊರ್ ಕಡೆ ಹಾಕೊಂಡು ಹೋದ್ರೆ ಊರ್ ಕಡೆ ತಗೋಂಗಿಲ್ಲಕ್ಕ ಇವನು.
ಅಪ್ಪರ್ ಚೆಸ್ಟ್ ಪಾಯಿಂಟ್ ಬಂದು ಹತ್ತು ಇಂಚು
ಈಗ
ಹ್ಞೂ
ಉಂಟು ಭುಜದಿಂದ.
ಇಲ್ಲೇ ಉಡುಪಿಯಲ್ಲೇ ತಗೋತಾರಕ್ಕ.
ಹ್ಞೂ
ಹತ್ತು ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಳ್ಬೇಕು.
ಮೊನ್ನೆ ನಮ್ಮ ಕಸ್ತ ತಂದಾಳಕ್ಕ, ಆರ್ನೂರು ರೂಪಾಯಿ ತಗೊಂಬಂದಾಳ.
ಅಂದ್ರೆ ತೆಳ್ಳಗಿರ್ತವು, ಅವ್ರ ಕೈನ ತೆಳ್ಳಗಿದ್ರೆ ಕಡಿಮೆ ಗ್ರಾಮ್ನಾಗ ಆಗುತ್ತಲ್ಲ, ಸಿಗ್ತಾವೆ.
ಹ್ಞೂ
ಈಗ ನಮ್ಮಂಥ ಕೈಗೆ ಬೇಕು.
ನೋಡ, ಅಕ್ಕಿ ಹೊಲುತ್ತಾ ಅಂದ್ರು ತಾನು ಹಾಕೋತಾಳ.
ಹ್ಞೂ
ಇಟ್ಟು ಹೊಲುತ್ತಾ ಅಂದ್ರು ಅಕ್ಕ.
ಹ್ಞೂ
ಒಂದು ಇಂಚು ಈಚೆ ಸೈಡಲ್ಲಿ ಒಂದು ಇಂಚು.
ಸುಮ್ಮ ಊರಿಗೆ ಕೇರ್ ಹೋಗಾಕ ಅಷ್ಟ ಹಾಕೊಂಡು ಹೋಗಾರ.
ಈಗ ಪ್ರಿನ್ಸಸ್ ಕಟ್ಟಿಗೆ ಸೇಪ್ ಕೊಡ್ತಾ ಇದ್ದೇನೆ.
ನಾನು ದಿನ ದಿನ ಹಾಕೊನಾರ ಅಲ್ಲ ಅಂಗಿ ಇವನ್ನ.
ಹ್ಞೂ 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 ಈಗ ಹೀಗೆ ಹಾಕಿದೆ ನೋಡಿ, ಹೀಗೆ ಕಾಣ್ತದೆ. ಈಗ ಮುಂಭಾಗ ರೆಡಿ ಆಯಿತು, ಹಿಂಭಾಗ ರೆಡಿ ಆಯಿತು ಕಟ್ಟಿಂಗ್ ಮಾಡಿ. ಇನ್ನು ಸ್ಲೀವ್ ಕಟ್ಟಿಂಗ್ ಮಾಡಲಿಕ್ಕುಂಟು. ಸ್ಟ್ರೈಟ್ ಮಾಡಿ ಕಟ್ ಮಾಡ್ತಾ ಇದ್ದೆ. ಅದು ಸ್ವಲ್ಪ ಆಚೆ ಈಚೆ ಆದರೆ ಸರಿ ಮಾಡಿ ಕಟ್ಟಿಂಗ್ ಮಾಡ್ಕೋಬೇಕು. ಈಗ stitching margin length, sleeve length ಒಂಬತ್ತು ಇಂಚು ಉಂಟು, ರೆಡಿ. ಸ್ಲೀವ್ ರೌಂಡ್ ಒಂದು ಹತ್ತು ಇಂಚು. ಮತ್ತು ನಾವು ಒಂದು ಒಂದೂವರೆ ಇಂಚು ಮಾರ್ಜಿನ್ ಇಟ್ಕೋಬೋದು ಅದಕ್ಕೆ. ಒಂಬತ್ತು ಇಂಚು ಸ್ಲೀವ್ ಡೌನ್ ಮೂರು ಇಂಚು. ಈಗ ಮಾರ್ಕ್ ಹಾಕಿದೆ. ಈಗ ರೇಗಲ್ಲಿ ಹಿಡಿದು ನೋಡುವ, ಸರಿ ಉಂಟು. ಇಲ್ಲಾದರೆ ನಾವು ಕಡಿಮೆ ಆದರೆ ಸ್ಲೀವಿಗೆ ಜಾಯಿಂಟ್ ಕೊಡಬೇಕಾಗ್ತದೆ. ಇದರಲ್ಲಿ ಸಹ ಚೆಕ್ ಮಾಡ್ತಾ ಇದ್ದೆ, ಅಷ್ಟೇ ಬಂತು.
ಈಗ ಮುಂಭಾಗ ಕಾಲು ಇಂಚನ್ನು ಜಾಸ್ತಿ ಕಟ್ ಮಾಡ್ಕೊಳ್ಬೇಕು ಶೇಪು. ಈಗ ಲೈನಿಂಗ್ ಕಟ್ಟಿಂಗ್ ಆಯಿತು. ಇದು ನೋಡಿ, ರೆಡಿಮೇಡ್ ಇದು ಎಂಬ್ರಾಯ್ಡ್ರಿ ಬ್ಲೌಸು ರೆಡಿನೇ ಬಂದಿದೆ. ಫ್ಯಾನ್ಸಿ ಸಾರಿ ಬ್ಲೌಸ್. ಇದು ಸ್ಲೀವ್ ಬರ್ತದೆ, ಇದು ಬ್ಯಾಕಿಗೆ ಬರ್ತದೆ. ಇದು ಈಚೆ ಸೈಡಲ್ಲಿ ಇನ್ನೊಂದು ಸ್ಲೀವ್. ಫ್ರಂಟ್ ಬಟ್ಟೆ ಪ್ಲೈನ್ ಕೊಟ್ಟಿದ್ದಾರೆ. ಈಗ ಇದರಲ್ಲೇ ಕಟ್ಟಿಂಗ್ ಮಾಡಬೇಕು ಲೈನಿಂಗ್ ಹಾಕಿ. ಇದು ಸಮ ಮಾಡ್ಕೋಬೇಕು, ದೊಡ್ಡದು ಸಣ್ಣದು ಉಂಟು ಅದರಲ್ಲಿ. ನಾವು ಹಾಗೆ ಕಟ್ ಮಾಡಿದರೆ ಡಿಸೈನ್ ಸ್ಲೀವಿಗೆ ಮೇಲೆ ಕೆಳಗೆ ಬರ್ತದೆ. ಒಂದು ಸೈಡಿದು ಉದ್ದ ಬಂದರೆ ಇನ್ನೊಂದು ಸೈಡ್ ಗಿಡ್ಡ ಬರ್ತದೆ. ಹಾಗಾಗಿ ಒಂದೇ ಲೆಕ್ಕ ಮಾಡಿ ಕಟ್ ಮಾಡ್ಕೋಬೇಕು. ಸ್ಲೀವ್ ಆಯಿತು. ಈಗ ಬ್ಯಾಕ್ ಪಟ್ಟಿ ಬ್ಯಾಕ್ ಕಟ್ ಮಾಡ್ಕೊಳ್ಳುವ. ಅವರೇ ಎಂಬ್ರಾಯ್ಡ್ರಿ ಕೊಟ್ಟಿರುವಾಗ ನಮಗೆ ಅಡ್ಜಸ್ಟ್ ಮಾಡೋದು ನಮಗೆ ಕಷ್ಟ ಆಗ್ತದೆ. ಅವರ ಮೆಜರ್ಮೆಂಟಿಗೆ ಇರುವುದೇ ಇಲ್ಲ. ಅದು ಒಟ್ಟಿಗೆ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಕೊಟ್ಟಿರ್ತಾರೆ, ಪೀಸ್ ಕಡಿಮೆ ಬರ್ತದೆ ನೋಡಿ, ಅಲ್ಲಿ ಜಾಯಿಂಟ್ ಬರ್ತದೆ ರೇಗಲ್ ಹತ್ತಿರ. ನಾವು ಎಂಬ್ರಾಯ್ಡ್ರಿ ಮಾಡಿದರೆ ಅದೇ ಮೆಜರ್ಮೆಂಟ್ ಬ್ಲೌಸ್ ಇದೇ ಮೆಜರ್ಮೆಂಟ್ ಹಾಕಿ ಮಾರ್ಕ್ ಹಾಕ್ತೇವಲ್ವ.